ನಮಸ್ಕಾರಗಳು. ಇಂದಿನ ಈ ಒಂದು ಶುಭ ಕಾರ್ಯಕ್ರಮ ದಿವಸ ನಮಗೆ ತುಂಬ ಖುಷಿಯಾಗಿದೆ. ಕರ್ನಾಟಕದ ಕಿರೀಟರಾಗಿದ್ದ ಬೀದರ್ ಜಿಲ್ಲೆಯಿಂದ ನಾನು ಬೆಸ್ಟ್ ಪ್ರಿನ್ಸಿಪಾಲ್ ಅವಾರ್ಡನ್ನು ಇಂದು ತನ್ನದಾಗಿಸಿಕೊಂಡಿದ್ದೇನೆ. ಇದು ನಮಗೆ ತುಂಬ ಸಂತೋಷ ತಂದಿದೆ. ನನಗೆ ನನ್ನ ಶಿಕ್ಷಣ ವೃತ್ತಿಯಿಂದ ಶಿಕ್ಷಣದ ಮಾಡಿದ ಸೇವೆಯನ್ನು ಕಂಡು ಈ ಪ್ರಶಸ್ತಿಗೆ ನಾನು ಭಾಜನರಾಗಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.